ಮನವಿಯನ್ನ ಮಾನ್ಯ ಶಾಸಕರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತೆ ನಮ್ಮ ಕೈಗಾರಿಕಾ ಸಚಿವರಾದ ಎಂ ಬಿ ಪಾಟೀಲ್ ಅವರಿಗೆ ಮತ್ತು ಸರ್ಕಾರಕ್ಕೆ ಕೂಡ ನಾವು ತಿಳಿಸಿದ್ದೀವಿ. ಮೊನ್ನೆ ಮುಖ್ಯಮಂತ್ರಿ ಶಿಡ್ಲಘಟ್ಟಕ್ಕೆ ಭೇಟಿ ಕೊಟ್ಟಾಗ ಕೂಡ ಅದೇ ಮನವಿಯನ್ನು ತಿಳಿ ಹೇಳಿ ಅವರಿಗೆ ಒಂದು ಒತ್ತಾಯವನ್ನು ಮಾಡಿದ್ವಿ. ನಮ್ಮ ಮನವಿಯನ್ನ ಪುರಸ್ಕರಿಸಿ ಇವತ್ತು ಕೇಂದ್ರ ಸರ್ಕಾರ ನಾನೂರ ತೊಂಬತ್ತು ಎಕರೆ ನೀರಾವರಿ ಪ್ರದೇಶವನ್ನು ಬಿಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನ ಮಾನ್ಯ ನಮ್ಮ ಗೌರವಾನ್ವಿತ ಶಾಸಕ ಬಿ ಎನ್ ರವಿಕುಮಾರ್ ಅಣ್ಣವರು ಮಾಧ್ಯಮದ ಮೂಲಕ ಹೇಳಿಕೆ ಕೊಟ್ಟಿದ್ದಾರೆ. ಅವರ ಹೇಳಿಕೆಗೆ ಏನು ಜಂಗಮಕೋಟೆ ಹೋಬಳಿ ಹದಿಮೂರು ಹಳ್ಳಿಗಳ ರೈತಪರ ಹೋರಾಟ ಸಮಿತಿ ಸ್ವಾಗತವನ್ನು ಕೋರ್ತೇವೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಾಲೂಕು ಸಂಸ್ಥೆ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತೀವಿ. ಯಾಕಂದ್ರೆ ಇವತ್ತು ನಮ್ಮ ಮೊದಲನೇ ಬೇಡಿಕೆ ನೀರಾವರಿ ಪ್ರದೇಶವನ್ನು ಬಿಡಬೇಕು ಅಂತೇಳಿ, ಆ ಒಂದು ನೀರಾವರಿ ಪ್ರದೇಶವನ್ನ ನಮ್ಮ ರೈತರ ಕಷ್ಟಗಳನ್ನು ಅರಿತು ಸರ್ಕಾರ ನಿರಂತರವಾಗಿ ಮಾತಾಡಿ ಸಂಪರ್ಕ ಸಾಧಿಸಿ ಬಿಟ್ಟಿದ್ದಾರೆ. ಅವರ ಹೇಳಿಕೆಯನ್ನು ನಾವು ಸ್ವಾಗತಿಸ್ತೇವೆ. ಮತ್ತೆ ಏನು ಇವತ್ತು ಎರಡ್ ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆಯಲ್ಲಿ ನಾನೂರ ತೊಂಬತ್ಮೂರು ಎಕರೆ ನೀರಾವರಿ ಪ್ರದೇಶವನ್ನು ಬಿಟ್ಟರೆ ಉಳಿದ ಜಮೀನನ್ನು ಬಯೋನೋಟಿಫಿಕೇಶನ್ ಮಾಡಬೇಕು ಅಂತೇಳಿ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಸಂಪೂರ್ಣ ಫೈಲ್ ನೋಟಿಫಿಕೇಶನ್ ಆಗಿ ರೈತರಿಗೆ ಒಂದು ಎಕರೆಗೆ ಎರಡು ಕೋಟಿ ರೂಪಾಯಿ ಪರಿಹಾರ ಬರೋವರೆಗೂ ನಮ್ಮ ನಿರಂತರ ಹೋರಾಟ ಯಾವುದೇ ಕಾಲಕ್ಕೂ ಹಿಂದೆ ಹೋಗಲ್ಲ. ಅದು ಕೆ ಡಿ ಬಿ ಮಾಡೇ ಮಾಡ್ತೀವಿ. ಏನು ಇವತ್ತು ರೈತರಿಗೆ ಉತ್ತಮ ಬೆಲೆ ಕೊಡಲೇಬೇಕು ಸರ್ಕಾರ ಅಂತೇಳಿ ಈ ಮಾಧ್ಯಮದ ಮೂಲಕ ಹೇಳಕ್ ಇಷ್ಟಪಡ್ತೀವಿ.
ಸರ್, ಈಗ ನೀವು ಕಳೆದ ಸಲ ಏನು ಡಿಮ್ಯಾಂಡ್ ಮಾಡಿದ್ರು, ವರ್ಷ ಆಯ್ತಾ ಈಗ ಕೆ ಡಿ ಬಿ?
ಮೂರು ವರ್ಷ ಆಯ್ತು.
ಒಂದೂವರೆ ವರ್ಷ ಆಯ್ತು.
ಎಷ್ಟು?
ಒಂದೂವರೆ ವರ್ಷ ಆಯ್ತು.
ಒಂದೂವರೆ ವರ್ಷ ಅಂತ ಹೇಳಿದ್ರೆ ಅವರು ಫಿಕ್ಸ್ ಮಾಡಿತ್ತಂತ ಒಂದು ಏನಿತ್ತು ಕಾಸ್ಟ್ ಪ್ರೈಸ್, ಒಂದು ಕೋಟಿ ಕೊಟ್ರು ನಿಮಗೆ ಲಾಸೆ, ಎರಡು ಕೋಟಿ ಕೊಟ್ರು ನಮ್ಗೆ ಲಾಸೆ. ಈಗ ಹತ್ತು ವರ್ಷ ಆದ್ಮೇಲೆ ನಮ್ಮದು ಹತ್ತು ಕೋಟಿ ಮೇಲೆ ಹೋಗುತ್ತೆ. ಇವರು ರೈತರನ್ನ ಬಾವಿಗೆ ತಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ.
ಇವತ್ತು ನಾವು ಅದಕ್ಕೆ ಮಾನ್ಯ ಸರ್ಕಾರದಲ್ಲಿ ವಿನಂತಿ ಮಾಡ್ತೇವೆ, ಇವತ್ತಿರ್ತಕ್ಕಂಥ ಬೆಲೆ ನಾಳೆ ಇರಲ್ಲ. ಹಾಗಾಗಿ ನೀವೇನು ಕೈಗಾರಿಕೆ ಮಾಡ್ತೀರೋ ತ್ವರಿತಗತಿಯಲ್ಲಿ ಮಾಡಿ, ಬೇಗ ಮಾಡಿ.
ಬೇಗ
ಇವತ್ತು ಬೇರೆ ಕಡೆ ಎಲ್ಲನೂ ಕೂಡ ಎರಡನೇ ಹಂತ ಮೂರನೇ ಹಂತ ಮಾಡಿದರೆ ಅದು ವಿರೋಧ ವ್ಯಕ್ತಪಡಿಸಿದ್ದಾರೆ. ಆದ್ರೆ ನಮ್ಮ ಶಿಡ್ಲಘಟ್ಟ ಭಾಗದಲ್ಲಿ ಮೊದಲನೇ ಹಂತ ಕೂಡ ಇನ್ನ ಕಾರ್ಯಗತ ಆಗಿಲ್ಲ. ಹಾಗಾಗಿ ನೀವೇನು ಕೈಗಾರಿಕೆ ಮಾಡ್ತೀರೋ ಬೇಗ ಮಾಡಿ, ಇಲ್ಲ ನೀವು ಕೈಗಾರಿಕೆಯನ್ನು ಬಿಟ್ಟು ಬಿಡಿ ಅಂತಕ್ಕಂಥ ಮಾತನ್ನ ಕೂಡ ನಾವು ಹೇಳಿದ್ವಿ ಸರ್.
ಸರ್, ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ ರೈತರಿಗೆ ಒಂದು ಅಡ್ವೈಸ್ ಮಾಡ್ತಾರೆ, ಆ ರೈತರ ಹತ್ರ ಜಮೀನ್ ತಗೊಂಡು ಆ ಸರ್ಕಾರನೇ ಬೇರೆ ಕಡೆ ಇವ್ರಿಗೆ ಜಮೀನ್ ಕೊಟ್ಟು ಹೆಚ್ಚುವರಿ ಹಣನ ಇವ್ರು ರೈತರಿಗೆ ಕೊಡ್ಬೋದಲ್ಲ ಅಂತಾರೆ.
ಇಲ್ಲ, ಅದು ನಮಗೆ ಮಾಹಿತಿ ಇಲ್ಲ. ಇವತ್ತು ನಮ್ಮ ಏನು ನೇರ ನೇರ ಇರ್ತಕ್ಕಂಥದ್ದು ಏನಂದ್ರೆ, ಯಾರು ರೈತರು ಜಮೀನನ್ನ ಕೈಲಿ ಕೊಡ್ತಾರೋ ಅವರ ಏನು ಇವತ್ತು ಸರ್ಕಾರದ ಬರುವಂತಹ ಸಹಾಯಧನ ಆಗಿರ್ಬೋದು ನೇರವಾಗಿ ಆ ರೈತರ ಖಾತೆಗಳಿಗೆ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಬಟ್ ನೀವು ಹೇಳ್ತಕ್ಕಂಥ ಮಾಹಿತಿ ಅದು ನಮಗೆ ಮಾಹಿತಿ ಇಲ್ಲ ಸರ್.
ಸರ್, ಒಂದ್ ವೇಳೆ ಮಾಡಂಗಿದ್ರೆ ಅದು ಚೆನ್ನಾಗಿರುತ್ತಲ್ವಾ ಅಂತ.
ಅಲ್ಲ, ಅದು ಚರ್ಚೆ ಮಾಡ್ಬೇಕು. ಯಾಕಂದ್ರೆ ಮಾಹಿತಿ ಇಲ್ಲದೆ ಹೇಳೋದು ಅದು ತಪ್ಪಾಗುತ್ತೆ. ನಮ್ಗೆ ಆ ರೀತಿ ಯಾವ್ದು ಮಾಹಿತಿ ಇಲ್ಲ.
ಸರ್, ಈಗ ನಿಮ್ಮ ಜೊತೆಯಲ್ಲೇ ಹೋರಾಟ ಮಾಡಿದಂತಹ ಇನ್ನೊಂದು ಟೀಮು, ಅಂದ್ರೆ ರೈತರನ್ನು ಇಲ್ಲಿ ಉಳಿಸ್ಬೇಕು ಅಂತ ಹೇಳಿದ್ರು. ಈಗ ಅವರು ಕೇಳ್ತಾ ಇರೋದ್ರಲ್ಲಿ ಎಷ್ಟು ಮಾತ್ರ ಅಂದ್ರೆ ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ಪರವಾಗಿ ಏನ್ ಹೇಳ್ತೀರಿ?
ಇವತ್ತು ಇವತ್ತು ಎರಡ್ ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ಎಕರೆಗೂ ಒಬ್ಬರೇ ಮಾಲೀಕನಲ್ಲ. ಇವತ್ತು ಎರಡ್ ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ಎಕರೆಯಲ್ಲಿ ಎಲ್ಲಾ ಜಾತಿಗಳ ಧರ್ಮಗಳ ರೈತರು ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ವಿಶೇಷವಾಗಿ ಸರ್ಕಾರದ್ದು ಏನು ಸಾವಿರದ ಎಂಟುನೂರು ಎಕರೆ ಬರೀ ಸರ್ಕಾರದ ಸೇರುತ್ತೆ. ಪಿ ಎಸ್ ಎಲ್ ಕಂಪ್ನಿ ಐನೂರ ಇಪ್ಪತ್ತೈದು ಎಕರೆ, ಉಳಿದ ಸಾವಿರದ ಇನ್ನೂರು ಎಕರೆ ಸರ್ಕಾರ, ಸಾವಿರದ ಎಂಟುನೂರು ಚಿಲ್ಲರೆ ಎಕರೆ ಬರೀ ಸರ್ಕಾರಕ್ಕೆ ಸೇರಿದೆ. ಹಾಗಾಗಿ ಅವ್ರು ಹೇಳ್ತಕ್ಕಂಥದ್ದು ಏನು, ಇವತ್ತು ಎಲ್ಲೋ ಒಂದು ಕಡೆ ಪಾಳ್ಯಗಾರಿಕೆ ಸಂಸ್ಕೃತಿ ಮಾಡಕ್ ಹೊರಟರು, ಇವತ್ತು ಅದು ನಡೀತಾ ಇಲ್ಲ ಅಂತಕ್ಕಂಥ ಹತಾಶರಾಗಿ ಇವತ್ತು ಹತಾಶ ಮನೋಭಾವವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೆ ಇನ್ನೊಂದು ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ತೇನೆ, ಏನಿವತ್ತು ಜಮಕೋಟೆ ಹೋಬಳಿಯಲ್ಲಿ ಏನು ಆ ಯಾವುದೇ ವಿಚಾರ ಆಗ್ಬೋದು ಕಟ್ಟುನಿಟ್ಟಾಗಿ ಕ್ರಮ ಜರುಗಿಸ್ಬೇಕು. ಇವತ್ತು ಒಂದ್ ಕಡೆ ಯಾರು ಸರ್ಕಾರದ ಪರ ಆಗಿರ್ಬೋದು, ಕೆ ಡಿ ಬಿ ನನ್ನ ಭೂಮಿ ನಾನು ಕೊಡ್ತೀನಿ ಅಂತ ಹೋಗ್ತಾನೋ ಅವ್ರ ಮೇಲೆ ಹಲ್ಲೆಗಳಾಗ್ತಾ ಇದ್ದಾವೆ, ದೌರ್ಜನ್ಯಗಳಾಗ್ತಾ ಇದ್ದಾವೆ. ಹಾಗಾಗಿ ಮೊನ್ನೆ ಕೂಡ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡಿದ್ದೇವೆ. ಇದೇ ಬಸವಪಟ್ಟಣ ಗ್ರಾಮದಲ್ಲಿ ಏನೊಂದು ರಸ್ತೆ ಮಾಡುವಂತ ವಿಚಾರದಲ್ಲಿ ಬಂದಾಗ ಅವನ್ನ ಹೊಡೆದು ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಇದು ಒಳ್ಳೆಯ ಸಂಸ್ಕೃತಿ ಅಲ್ಲ. ಹಾಗಾಗಿ ಇವತ್ತು ಏನು ಅವರಲ್ಲಿ ವಿನಂತಿ ಮಾಡ್ತೇವೆ, ಯಾರೇ ತಪ್ಪು ಮಾಡಿದ್ರು ಕೂಡ ನಿರ್ದಾಕ್ಷಿಣ್ಯ ಕ್ರಮ ವಹಿಸಬೇಕು. ಪೊಲೀಸ್ ಇಲಾಖೆ ಏನು ಕಾನೂನು ಶಾಂತಿ ವ್ಯವಸ್ಥೆ ಕಾಪಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ನಿಮ್ಮ ರೈತರು ಪ್ರತೀಶ್ ಅವರು ಟೀಮ್ ಹಿಂದೆಗಡೆ ರಿಯಲ್ ಎಸ್ಟೇಟ್ ಅವರು ಇದ್ದಾರೆ ಅಂತಾರೆ, ಅದ್ರ ಬಗ್ಗೆ?
ಅದು ಬಹಿರಂಗವಾಗಿ ಚರ್ಚೆಗೆ ಬರಲಿ, ನಾವು ಬಹಿರಂಗವಾಗಿ ಕುತ್ಕೊಂತೀವಿ. ಯಾರು ಆರೋಪ ಮಾಡ್ತಾರೆ ಬಹಿರಂಗ ಬರಲಿ, ನಾವು ಚರ್ಚೆಗೆ ರೆಡಿ ಇದ್ದೀವಿ. ನಮ್ಮ ಕಡೆ ಯಾವುದೇ ರೀತಿ ಅವರು ಇವತ್ತು ರಿಯಲ್ ಎಸ್ಟೇಟು ಯಾಕೆ ವಿರೋಧ ಮಾಡ್ತಾರೆ? ಕೆ ಇ ಡಿ ಬಿ ಸರ್ಕಾರ ಬಂದ್ರೆ ರಿಯಲ್ ಎಸ್ಟೇಟ್ ಆಟ ಏನು ನಡೆಯಲ್ಲ. ಇವತ್ತು ರೈತರಿಗೆ ಒಳ್ಳೆ ದರ ಕೊಡ್ತಾರೆ, ಅವ್ರ ಮಕ್ಕಳಿಗೆ ಕೆಲಸ ಕೊಡ್ತಾರೆ. ಅದು ರಿಯಲ್ ಎಸ್ಟೇಟ್ ಮಾಡಿದ್ರೆ ಅವ್ರ ಮಧ್ಯವರ್ತಿಗಳು ಆ, ಶ್ರೀಮಂತ ಆಗ್ತಾರೆ.
ಕಮಿಷನ್ ತಗೊಂಡು ಶ್ರೀಮಂತ.
ಹಾಗಾಗಿ ರಿಯಲ್ ಎಸ್ಟೇಟ್ ಕಡೆ ಇರ್ತಕ್ಕಂಥವ್ರು ಅವರು. ನಾವು ನಿಜವಾದ ಸ್ವಾಭಿಮಾನಿ ಬಡವರ ಪರ ಇದ್ದೀವಿ. ಹಾಗಾಗಿ ಯಾವುದೇ ರಿಯಲ್ ಎಸ್ಟೇಟ್ ನಮ್ಮ ಜೊತೆ ಇಲ್ಲ ಸರ್.
ಸರ್ ಸುಬ್ರಹ್ಮಣ್ಯ ಸರ್, ಹೇಳಿ ಸರ್, ನಿಮ್ಮ ಹೋರಾಟ ಎಲ್ಲಿ ತನಕ ಬಂತು ಸರ್?
ನಮಸ್ಕಾರ. ನಾನು ಸುಬ್ರಹ್ಮಣ್ಯ ಅಂತ.
ಏನ
ಇದು ಮಾಡಿ. ನಮ್ಮ ಮೊದಲು ನೀರಾವರಿ ಪ್ರದೇಶ ಮೊದಲು ಶಾಸಕರು ಮತ್ತೆ ಮುಖ್ಯ ಇದು ಎಂ ಸಿ ಸುಧಾಕರ್ ಸಾಹೇಬರು ಮತ್ತೆ ಮುಖ್ಯಮಂತ್ರಿ ಧನ್ಯವಾದ ಸಲ್ಲಿಸಬೇಕು.
ಲೈವ್ ಹೋಗ್ತಾ ಇದ್ದೀನಿ.
ನಾನೂರ ಎಪ್ಪತ್ಮೂರು ಎಕರೆ ನೀರಾವರಿ ಉಳಿಸ್ಬೇಕಂತ ನಮ್ಮ ಶಾಸಕರು ಹೇಳಿಕೆ ಕೊಟ್ಟಾಗ ಅವ್ರ ಹೇಳಿಕೆನ ಕೊಟ್ಟ ನಾವು ಸ- ನಾವು ಬಿಡುವುದಿಲ್ಲ ತರುವುದಿಲ್ಲ ಅಂತ ಹೇಳ್ತಾ ಇದ್ರು. ನಮ್ಮೂರು ನಡಸನಾಕಣೆ ಮತ್ತೆ ಎಣ್ಣಾಕಣೆ ಗ್ರಾಮದವರು ಸುಮಾರು ಜನ ಒಂದ್ ಇನ್ನೂರು ಮೂರು ಜನ ಜನ ನಮ್ಮೂರು ಆಜುಬಾಜರಲ್ಲಿ ಜಮೀನನ್ನು ಉಳಿಸಿ ಗುಟ್ಟು ಪ್ರದೇಶದಲ್ಲೆಲ್ಲ ನೀವು ಕೈಗಾರಿಕೆ ಮಾಡ್ತೀರಿ ಅಂತ ಇವರೇ ಮನವಿ ಕೊಟ್ಟು ಇರೋ ಸರ್ವೆ ನಂಬರ್ ಸಮೇತ ಕೊಟ್ಟು ಆದ್ಮೇಲೆ ಇವರು ಎಂ ಸಿ ಸುಧಾಕರ್ ಸಾಹೇಬ್ ಮತ್ತು ಮುಖ್ಯಮಂತ್ರಿ ಕೆ ಬಿಡುಗಳ ಮಾತಾಡಿ ನಾನೂರ ಎಪ್ಪತ್ಮೂರು ಪಾಯಿಂಟ್ ಇಪ್ಪತ್ತು ಗುಂಟೆ ಜಮೀನನ್ನು ಬಿಡಿಸ್ಬಿಟ್ಟು ಇವರು ಕೆ ಬಿ ಮಾಡಿರೋದು. ಈಗ ಇಲ್ಲಿ ಯಾರೋ ಒಬ್ರು ಹೇಳ್ತಾರೆ ಮೇಲೆ ಎರಡು ಕುಂಟೆ ಮೂರು ಕುಂಟೆ ಬರೀ ನೀಲ್ಗಿ ತೋಪ ಇದೆ ಅಂತ, ಮೇಲೆ ಯಾಕಂದ್ರೆ ಬರೀ ಬಿಸಿಲು ಮಣ್ಣು ಎಲ್ಲ ಎತ್ತಾಕಿದ್ದಾರೆ.
ಇಲ್ಲ, ಲೈವ್ ಹೋಗ್ತಾ ಇದೆ ಇರೋಣ. ಇಲ್ಲ, ಮೇಲ್ಗಡೆ ತೆಗಿಯ.
ದಯವಿಟ್ಟು ಸರ್ಕಾರ ಆದಷ್ಟು ಬೇಗ ಇವಾಗ ನಾಮರೆ ನೀರಾವರಿ ಪಡೆದು ಉಳಿಸು ಬೇಗ ಆದಷ್ಟು ಬೇಗ ನೋಟಿಫಿಕೇಶನ್ ಮಾಡ್ಬೇಕಂತ ಕೇಳ್ಕೊಳ್ತೀನಿ.
ಹಿಂಗೆ ನೋಡ, ಈ ತರ. ಇಲ್ಲೇ ಬರುತ್ತೆ ಆರೋ
ಸರ್, ತಾವು ಅಧ್ಯಕ್ಷರಿದ್ದೀರಿ. ಆ, ಇದ್ರ ಕುರಿತು ಏನು ತ್ವರಿತಗತಿಯಲ್ಲಿ ಆಗ್ಬೇಕಂತೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಓಕೆ, ಹಂಗೆ ಹಿಡ್ಕೊಂಡು ಕೊಡಬೇಕು ನೀವು.
ಆ ಭಾಗದಲ್ಲಿ.